ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಕುತೂಹಲಕಾರಿ, ಅಷ್ಟೇ ಶಕ್ತಿಶಾಲಿಯಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಕೃತಕ ಬುದ್ಧಿಮತ್ತೆ ಅಥವಾ ಎಲ್ಲರಿಗೂ ಗೊತ್ತಿರೋ ಹಾಗೆ Artificial Intelligence. ಸರಿ, ಹಾಗಾದ್ರೆ ಬನ್ನಿ ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಸೊ ಸಹಜವಾಗಿ ಎಲ್ಲರ ಮನ್ಸಲ್ಲೂ ಬರೋ ಮೊದಲನೇ ಪ್ರಶ್ನೆ ಅಂದ್ರೆ, ಈ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಅಂದ್ರೆ ಸರಿಯಾಗಿ ಏನಿದು ಅಲ್ವಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡೇ ನಮ್ಮ ಈ ಚರ್ಚೆಯನ್ನ ಶುರು ಮಾಡೋಣ. ತುಂಬಾನೇ ಸರಳವಾಗಿ ಹೇಳಬೇಕು ಅಂದ್ರೆ, ಮನುಷ್ಯರ ಥರನೇ ಯೋಚನೆ ಮಾಡೋ, ಕಲಿಯೋ, ಆಮೇಲೆ ನಿರ್ಧಾರಗಳನ್ನ ತಗೊಳ್ಳೋ ಶಕ್ತಿಯನ್ನ ಮೆಷೀನ್ಗಳಿಗೆ ಕೊಡೋದೇ Artificial Intelligence. ನೋಡಿ, ಇದು ನಾವು ದಿನಾ ಬಳಸೋ ಸಾಫ್ಟ್ವೇರ್ಗಿಂತ ತುಂಬಾನೇ ಬೇರೆ. ಯಾಕಂದ್ರೆ ಮಾಮೂಲಿ ಸಾಫ್ಟ್ವೇರ್ಗೆ ನಾವು ಏನ್ ಮಾಡ್ಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀವಿ. ಆದ್ರೆ AI ಹಾಗಲ್ಲ, ಅದು ತಾನಾಗೆ ಕಲಿಯುತ್ತೆ, ತಾನಾಗೆ ಹೊಂದಿಕೊಳ್ಳುತ್ತೆ. ಓಕೆ, ಒಂದು ಯಂತ್ರ ತಾನಾಗೇ ಕಲಿಯುತ್ತೆ ಅಂದ್ರೆ ಅದ್ ಹೇಗೆ ಸಾಧ್ಯ ಅಲ್ವಾ? ಅದರ ಹಿಂದಿರೋ ಸೀಕ್ರೆಟ್ ಏನು? ನೋಡಿ, AI ಕಲಿಯೋದು, ಕೆಲ್ಸ ಮಾಡೋದು ಎಲ್ಲವೂ ನಿಂತಿರೋದು ಒಂದೇ ಒಂದು ವಿಷಯದ ಮೇಲೆ, ಅದು ಡೇಟಾ. ಈ ಪ್ರಕ್ರಿಯೆ ಹೇಗೆ ಕೆಲ್ಸ ಮಾಡುತ್ತೆ ಅಂತ ನೋಡೋಣ. ಮೊದಲನೇ ಹಂತ, ನಾವು ಒಂದು ಮಷೀನ್ಗೆ ಡೇಟಾ ಕೊಡ್ತೀವಿ. ಅದು ಎಷ್ಟೇ ಇರ್ಬೋದು. ಆಮೇಲೆ ಆ ಮಷೀನ್ ಏನ್ ಮಾಡುತ್ತೆ ಅಂದ್ರೆ, ಆ ಡೇಟಾದಲ್ಲಿರೋ ಒಂದೇ ಥರದ ವಿಷಯಗಳನ್ನ, ಅಂದ್ರೆ ಪ್ಯಾಟರ್ನ್ಗಳನ್ನ ತಾನಾಗಿಯೇ ಗುರುತಿಸುತ್ತೆ. ಅದ್ರಿಂದಾನೇ ಕಲಿಯುತ್ತೆ. ಇದನ್ನೇ ನಾವು Machine Learning ಅಂತ ಕರೆಯೋದು. ಇಲ್ಲಿ ನಾವು ರೂಲ್ಸ್ ಬರೆಯಕ್ ಹೋಗಲ್ಲ, ಬದಲಿಗೆ ಡೇಟಾ ನೋಡಿ ನೀನೇ ಕಲ್ತ್ಕೋ ಅಂತ ಬಿಟ್ಬಿಡ್ತೀವಿ. ನಿಜ ಹೇಳ್ಬೇಕಂದ್ರೆ ಇದೇ AI ಜಗತ್ತಿನ ಅತಿದೊಡ್ಡ ಕ್ರಾಂತಿ. ಸರಿ, ಈಗ AI ಹೇಗೆ ಕಲಿಯುತ್ತೆ ಅಂತ ನಮಗೆ ಗೊತ್ತಾಯ್ತು. ಆದ್ರೆ AI ಅಂದ್ರೆ ಒಂದೇ ಒಂದು ಟೆಕ್ನಾಲಜಿ ಅಲ್ಲ, ಅದೊಂದು ದೊಡ್ಡ ಪ್ರಪಂಚ ಇದ್ದಾಗೆ. ಅದರಲ್ಲಿ ಬೇರೆ ಬೇರೆ ಸ್ಪೆಷಲೈಸ್ಡ್ ಕ್ಷೇತ್ರಗಳಿವೆ. ಈ AI ಪ್ರಪಂಚದಲ್ಲಿ ಕೆಲವು ಪ್ರಮುಖ ವಿಭಾಗಗಳಿವೆ. ನಾವೀಗಾಗ್ಲೇ ಮಾತಾಡಿದ Machine Learning, ಅದರದ್ದೇ ಇನ್ನೊಂದು ಅಡ್ವಾನ್ಸ್ಡ್ ರೂಪ Deep Learning. ಆಮೇಲೆ ನಾವು ಮಾತಾಡೋ ಭಾಷೆಯನ್ನ, ಬರೆಯೋ ಅಕ್ಷರಗಳನ್ನ ಅರ್ಥ ಮಾಡ್ಕೊಳ್ಳೋ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ ಅಥವಾ NLP. ಹಾಗೇನೇ ನಮ್ಮ ಕಣ್ಣುಗಳು ನೋಡೋ ಹಾಗೆ ದೃಶ್ಯಗಳನ್ನ ಅರ್ಥ ಮಾಡ್ಕೊಳ್ಳೋ ಕಂಪ್ಯೂಟರ್ ವಿಷನ್. ಇವೆಲ್ಲದಕ್ಕೂ ಅದರದ್ದೇ ಆದ ಸ್ಪೆಷಲ್ ಕೆಪಾಸಿಟಿ ಇದೆ. ಈ ಎಲ್ಲ ಕ್ಷೇತ್ರಗಳು ತುಂಬಾನೇ ಇಂಪಾರ್ಟೆಂಟ್. ಆದ್ರೆ ಇತ್ತೀಚೆಗೆ ಇಡೀ ಜಗತ್ತಿನ ಗಮನ ಸೆಳೆದಿರೋ ಒಂದು ವಿಷಯ ಅಂದ್ರೆ ಅದು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಥವಾ ಎಲ್ಲರೂ ಕರೆಯೋ ಹಾಗೆ LLM. ಇಲ್ಲೊಂದು ಸಿಂಪಲ್ ಉದಾಹರಣೆ ನೋಡೋಣ. ಕರ್ನಾಟಕವನ್ನು ಒಂದೇ ವಾಕ್ಯದಲ್ಲಿ ವಿವರಿಸಿ ಅಂತ ನಾವು AIಗೆ ಕೇಳಿದ್ರೆ, ಅದು ತಕ್ಷಣ ಕರ್ನಾಟಕವು ತಂತ್ರಜ್ಞಾನ, ಪರಂಪರೆ ಮತ್ತು ಪ್ರಕೃತಿಗೆ ಹೆಸರುವಾಸಿಯಾದ ವೈವಿಧ್ಯಮಯ ರಾಜ್ಯವಾಗಿದೆ ಅಂತ ಉತ್ತರ ಕೊಡುತ್ತೆ. ಅಂದ್ರೆ ಇದು ನಮ್ಮ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಂಡು ತಾನೇ ಒಂದು ಹೊಸ ವಾಕ್ಯವನ್ನೇ ಸೃಷ್ಟಿ ಮಾಡಿದೆ. ಇದೇ LLMಗಳ ಅದ್ಭುತ ಸಾಮರ್ಥ್ಯ. ಸರಿ, ಇದೆಲ್ಲ ಥಿಯರಿ ಆಯ್ತು. ಆದ್ರೆ ಈ ಟೆಕ್ನಾಲಜಿ ಈಗ ಎಲ್ಲಿದೆ? ಇದು ಈಗಾಗ್ಲೇ ನಮ್ಮ ದೈನಂದಿನ ಜೀವನದ ಒಂದು ಭಾಗವಾಗಿ ಬಿಟ್ಟಿದೆ. ಹಾಗಾದ್ರೆ ಬನ್ನಿ, ಇದು ಎಲ್ಲೆಲ್ಲಿ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ ನೋಡೋಣ.
ಮೊದಲನೆಯದಾಗಿ ಆರೋಗ್ಯ ಕ್ಷೇತ್ರ. ಡಾಕ್ಟರ್ಗಳಿಗೆ ರೋಗಗಳನ್ನ ನಿಖರವಾಗಿ ಪತ್ತೆ ಹಚ್ಚೋಕೆ, ಅಂದ್ರೆ ಮೆಡಿಕಲ್ ಡಯಾಗ್ನೋಸಿಸ್ಗೆ AI ಸಹಾಯ ಮಾಡ್ತಾ ಇದೆ. ಆಮೇಲೆ ಕೃಷಿ ಕ್ಷೇತ್ರ. ಬೆಳೆ ಹೇಗಿರುತ್ತೆ ಅಂತ ಮೊದಲೇ ಊಹಿಸೋಕೆ, ಅಂದ್ರೆ ಯೀಲ್ಡ್ ಪ್ರಿಡಿಕ್ಷನ್ಗೆ ಇದು ರೈತರಿಗೆ ಸಹಾಯ ಮಾಡುತ್ತೆ. ಇನ್ನು ನಮ್ಮೆಲ್ಲರ ಫೋನ್ಗಳಲ್ಲಿರೋ ವಾಯ್ಸ್ ಅಸಿಸ್ಟೆಂಟ್ಗಳು, ನಾವು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡುತ್ತಲ್ಲ, ಅದು ಕೂಡ AIನೇ. ಸೊ ಈ ಎಲ್ಲ ಉದಾಹರಣೆಗಳಿಂದ ಏನ್ ಗೊತ್ತಾಗತ್ತೆ ಅಂದ್ರೆ, ಇದರ ಮುಖ್ಯ ಉದ್ದೇಶ ಒಂದೇ, ನಮ್ಮ ಕೆಲ್ಸವನ್ನ ಇನ್ನಷ್ಟು ವೇಗವಾಗಿ, ಹೆಚ್ಚು ನಿಖರವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡೋದು. AI ಅನ್ನೋದು ಒಂದು ತುಂಬಾನೇ ಪವರ್ಫುಲ್ ಟೂಲ್ ಅಲ್ವಾ? ಇಷ್ಟು ಶಕ್ತಿಶಾಲಿ ತಂತ್ರಜ್ಞಾನವನ್ನ ಬಳಸುವಾಗ ನಾವು ಕೆಲವು ವಿಷಯಗಳ ಬಗ್ಗೆ ತುಂಬಾನೇ ಜಾಗರೂಕರಾಗಿರ್ಬೇಕು. ಇದನ್ನೇ ನಾವು ಜವಾಬ್ದಾರಿಯುತ AI ಅಂತ ಕರೆಯೋದು. ಇಲ್ಲಿ ಕೆಲವು ದೊಡ್ಡ ಸವಾಲುಗಳಿವೆ. ಮೊದಲನೇದು ಪ್ರೈವಸಿ, ನಮ್ಮ ಡೇಟಾ ಎಷ್ಟು ಸೇಫ್? ಎರಡನೇದು ಬಯಾಸ್ ಅಥವಾ ಪೂರ್ವಾಗ್ರಹ, AI ತಪ್ಪು ನಿರ್ಧಾರಗಳನ್ನ ಕೊಡೋ ಸಾಧ್ಯತೆ ಇದೆಯಾ? ಮತ್ತೆ ಈ ಡೇಟಾವನ್ನ ಯಾರಾದ್ರೂ ದುರ್ಬಳಕೆ ಮಾಡ್ಕೊಂಡ್ರೆ? ಇವೆಲ್ಲದರ ಬಗ್ಗೆ ನಾವು ಯೋಚನೆ ಮಾಡ್ಲೇಬೇಕು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಅದೇ ಈ ಜವಾಬ್ದಾರಿಯುತ AI. ಅಂದ್ರೆ ನಾವು ಬಳಸೋ AI ನ್ಯಾಯಸಮ್ಮತವಾಗಿರ್ಬೇಕು, ಅಂದ್ರೆ ಫೇರ್ ಆಗಿರ್ಬೇಕು. ಅದು ಹೇಗೆ ನಿರ್ಧಾರ ತಗೊಳುತ್ತೆ ಅನ್ನೋದು ಪಾರದರ್ಶಕವಾಗಿರ್ಬೇಕು, ಟ್ರಾನ್ಸ್ಪೆರೆಂಟ್ ಆಗಿರ್ಬೇಕು. ಮತ್ತೆ ಏನಾದ್ರೂ ತಪ್ಪಾದ್ರೆ ಅದಕ್ಕೆ ಯಾರನ್ನ ಹೊಣೆ ಮಾರ್ಬೇಕು ಅನ್ನೋದು ಸ್ಪಷ್ಟವಾಗಿರ್ಬೇಕು, ಅಂದ್ರೆ ಅಕೌಂಟಬಲ್ ಆಗಿರ್ಬೇಕು. ಓಕೆ, ಈಗ ಈ ತಂತ್ರಜ್ಞಾನವನ್ನ ಸರ್ಕಾರದ ಆಡಳಿತದಲ್ಲಿ, ಅಂದ್ರೆ ಗವರ್ನೆನ್ಸ್ನಲ್ಲಿ ಹೇಗೆ ಬಳಸಬಹುದು, ಇದು ಹೇಗೆ ಒಂದು ಕ್ರಾಂತಿಯನ್ನೇ ತರ್ಬೋದು ಅಂತ ನೋಡೋಣ. ಯೋಚನೆ ಮಾಡಿ, ದೊಡ್ಡ ದೊಡ್ಡ ವರದಿಗಳನ್ನ ಓದಿ ಅರ್ಥ ಮಾಡ್ಕೊಳ್ಳೋ ಬದಲು AI ಬಳಸಿ ಒಂದೇ ನಿಮಿಷದಲ್ಲಿ ಅದರ ಸಾರಾಂಶ ಪಡ್ಕೋಬೋದು. ನಾಗರಿಕರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ದಿನದ 24 ಗಂಟೆಯೂ ಕೆಲಸ ಮಾಡೋ ಚಾಟ್ಬಾಟ್ಗಳನ್ನ ಬಳಸ್ಬೋದು. ಅಷ್ಟೇ ಅಲ್ಲ, ಒಂದು ಸರ್ಕಾರಿ ಯೋಜನೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗ್ಬೋದು ಅಂತ ಮುಂಚಿತವಾಗಿ ಅಂದಾಜು ಮಾಡ್ಬೋದು. ಇದೆಲ್ಲ ಆಡಳಿತವನ್ನ ಎಷ್ಟು ಚುರುಕುಗೊಳಿಸಬಹುದು ಅಲ್ವಾ? ಸೊ ಇದರ ಅಂತಿಮ ಪರಿಣಾಮ ಏನು? ಸಾರ್ವಜನಿಕ ಸೇವೆಗಳಲ್ಲಿ ವೇಗ ಮತ್ತು ನಿಖರತೆ ಎರಡೂ ಹೆಚ್ಚಾಗುತ್ತೆ. ಇದರಿಂದ ಜನರಿಗೆ ಸಿಗೋ ಸೇವೆಗಳು ಇನ್ನಷ್ಟು ಉತ್ತಮಗೊಳ್ಳತ್ತೆ. ಹಾಗಾಗಿ AI ಅನ್ನೋದು ಕೇವಲ ಒಂದು ಟೆಕ್ನಾಲಜಿ ಅಲ್ಲ, ಅದೊಂದು ಸ್ಕಿಲ್, ಭವಿಷ್ಯದ ಅತಿ ಮುಖ್ಯವಾದ ಕೌಶಲ್ಯ. ಸೊ AI ಬಗ್ಗೆ ಕಲಿಯೋಣ, ಅದನ್ನು ನಮ್ಮ ಕೆಲಸಗಳಲ್ಲಿ ಬಳಸೋಣ ಮತ್ತು ಅದರ ಸಹಾಯದಿಂದ ಆಡಳಿತದಲ್ಲಿ ಮುಂದೆ ಸಾಗೋಣ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮೆಲ್ಲರ ಮುಂದೆಯೂ ಒಂದು ಪ್ರಶ್ನೆ ಇದೆ. ನಮ್ಮ ಸಾರ್ವಜನಿಕ ಸೇವೆಯನ್ನ ಇನ್ನಷ್ಟು ಉತ್ತಮಪಡಿಸೋಕೆ, ಜನರ ಜೀವನವನ್ನ ಇನ್ನಷ್ಟು ಸುಲಭ ಮಾಡೋಕೆ ನಾವೀ AIಯನ್ನ ಹೇಗೆಲ್ಲ ಕ್ರಿಯೇಟಿವ್ ಆಗಿ ಬಳಸಬಹುದು? ಇದ್ರ ಬಗ್ಗೆ ಎಲ್ಲರೂ ಯೋಚಿಸೋಣ. ಧನ್ಯವಾದಗಳು.